ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ಕ್ರಮಕ್ಕೆ ಶ್ರೀರಂಗ ಆಗ್ರಹ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ಶೂ ಎಸೆದಿರುವ ಆರೋಪಿ ವಕೀಲ ರಾಕೇಶ್ ಕಿಶೋರ್ ಅವರನ್ನ ದೇಶದಿಂದ ಗಡಿಪಾರು ಮಾಡುವ ಮೂಲಕ ಸಂವಿಧಾನವನ್ನ ಹಿಡಿಯಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಗಾಂಧಿನಗರ ಶ್ರೀರಂಗ ಆಗ್ರಹಿಸಿದ್ರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆಯಿಂದ ಜಿಲ್ಲಾಡಳಿತದ ಭವನದ ಮುಂದೆ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿ ಅಕ್ರಮ ಬುಲ್ಡೋಜರ್ ವಿರುದ್ದದ ಆದೇಶ ನೀಡಿರುವ ನ್ಯಾಯಮೂರ್ತಿ ಗವಾಯಿ ಅವರಿಂದಾಗಿ ಬಿಜೆಪಿ ಮುಖ್ಯಮಂತ್ರಿ ಯೋಗಿ ಅವರಿಗೆ ನೋವಾಗಿದೆ ಎಲ್ ಬಾಂಡ್ಗಳ ನಿಷೇಧ ಕಾಶ್ಮೀರಕ್ಕೆ ರಾಜ್ಯ ಸ್ಥಾನಮಾನ ನೀಡುವ ಆದೇಶದ ತೀರ್ಪುಗಳಿಂದ ಕೋಮುವಾದಿ ದ್ವೇಷವಿತ್ತು ಕೋಮುವಾದಿಗಳ ಮೇಲೆ ಕ್ರಮ ಜರುಗಿಸಲು ಸರ್ಕಾರಕ್ಕೂ ಭಯವಾಗಿದೆ ಸಾರ್ವಜನಿಕ ಕಚೇರಿಗಳು ಕೋಮುವಾದಿಗಳ ಘೋಷಣೆಗೆ ಪೂರಕವಾದ ಧರ್ಮದ ಕಚೇರಿಗಳಾಗಿದ್ದು ಇದನ್ನು ತಪ್ಪಿಸಬೇಕು ಶೂ ಎಸೆದಿರುವ ಆರೋಪಿ ವಕೀಲರನ್ನ ನ್ಯಾಯಮೂರ್ತಿಗಳು ಕ್ಷಮಿಸಿದ್ರೂ ಸರ್ವ ಅಗತ್ಯವಿಲ್ಲವಾದ್ದರಿಂದ ಕಠಿಣ ಕ್ರಮ ತೆಗೆದುಕೊಳ್ಳಬೇಕೆಂದು ಶ್ರೀರಂಗ ಒತ್ತಾಯಿಸಿದರು ಅವಣಿ ಕಾಶಿ ರಂಗನಾಥ್ ಮದಿ ಬಳ್ಳನ್ ಶಾಗತ್ತೂರು ಮುನಿಸ್ವಾಮಿ ಸಂಘರ್ಷ ಕಲ್ಕಿರಿ ಮುನಿರಾಜು ಕಳಮಿವಾಸ್ ಪುರಹಳ್ಳಿ ಇದ್ದರು ಎಲ್ಲ ಸಮುದಾಯಗಳಿಗೆ ಅನ್ಯಾಯ ಮಾಡುತ್ತಾ ಅವರ ಮೇಲೆ ದೌರ್ಜನ್ಯಗಳ ಒಂದು ಕೆಲಸ ಆಗಿದೆ ಆದ್ರೆ ಇವರು ಸಂವಿಧಾನವನ್ನು ಒಪ್ಪದೇರಂತ ಒಂದು ಮನುವಾದಿ ಸಂಸ್ಕೃತಿಯನ್ನ ಅಳವಡಿಸಿಕೊಂಡು ಈ ದಿನ ಸಂವಿಧಾನ ವಿರೋಧಿ ಕೃತ್ಯಗಳನ್ನು ನಡೆಸ್ತಾ ಈ ದೇಶದಲ್ಲಿ ದಲಿತರ ಮೇಲೆ ದೌರ್ಜನ್ಯಗಳು ನಡೀತಾ ಇದೆ ಅತ್ಯಾಚಾರಗಳು ನಡೀತಾ ಇದೆ ಕೊಲೆಗಳು ನಡೀತಾ ಇದೆ ಇಂತಹದನ್ನೆಲ್ಲ ಪ್ರಶ್ನೆ ಅಂತ ಸನಾತನವಾದಿ ರಾಕೇಶ್ ಕುಮಾರ್ ಅನ್ನೋ ಅಯೋಗ್ಯ ವಕೀಲ ಒಬ್ಬ ಈ ಸಂವಿಧಾನದ ಮೇಲೆ ದಾಳಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ಬಹಳ ಖಂಡನೀಯವಾದ್ದು ಆದರೂ ಸಹ ವಕೀಲ ನ್ಯಾಯಾಧೀಶರಾದಂತಹ ಗವಾಯಿ ಅವರು ಕ್ಷಮಾಪಣೆಯಲ್ಲಿ ಹಿಡಿದ್ರು ಸಹ ಸರ್ಕಾರ ಇದನ್ನ ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು ಅವನನ್ನ ಬಂಧಿಸಿ ಈ ದೇಶದಿಂದ ಗಡಿಪಾರು ಮಾಡಬೇಕಂತೇಳಿ ಜಲ್ ಸಂಘರ್ಷ ಸಮಿತಿ ಅಂಬೇಡ್ಕರ್ ಈ ದಿನ ಒತ್ತಾಯಿಸ್ತದೆ ಪತ್ರಿಕಾ ಹೇಳಿಕೆ ಮುಖಾಂತರ ಆದ್ರೆ ಮನವಿ ಕೊಡ್ತಾ ಇದ್ದೀವಿ ಸನಾತನವಾದಿಗಳು ಇಲ್ಲಿವರೆಗೂ ಸನಾತನ ಅಂತ ಹೇಳಿದ್ರೆ ಅವ್ರಿಗೆ ಅರ್ಥನೇ ಗೊತ್ತಿಲ್ಲ ಅದಕ್ಕೂ ಇದುವರೆಗೂ ಒಂದು ವ್ಯಾಖ್ಯಾನ ಏನು ಸನಾತನ ಅಂತ ಹೇಳಿದ್ರೆ ಅದಕ್ಕೊಂದು ಇತಿಮಿತಿ ಅನ್ನೋದನ್ನು ತೋರಿಸ್ಕೊಡ್ಬೇಕು ಅವರು ಸನಾತನ ಅಂತ ಹೇಳಿದ್ರೆ ಏನು ಅಂತ ಗೊತ್ತಿಲ್ಲ ಅವರಿಗೆ ಹಿಂದೂ ಹಿಂದೂ ಅಂತಾರೆ ಎಲ್ಲಿ ಹಿಂದೂ ಅಂತ ಇವತ್ತು ಬಿ ಜೆ ಪಿ ಅವರಾಗ್ಬೋದು ಆರ್ ಎಸ್ ಎಸ್ ಆಗಬಹುದು ಯಾವುದೇ ಒಬ್ಬ ಚೇಲಾಗಳು ಇವತ್ತು ಸಂವಿಧಾನದ ವಿರುದ್ಧವಾಗಿ ಒಂದು ಅಗಾತವಾದ ಅಗಾತವಾದ ಕಾರ್ಯಕ್ರಮವನ್ನು ಮಾಡಿರುವಂಥ ರಾಕೇಶಿನ ವಿರುದ್ಧ ಇಲ್ಲಿವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಸರ್ಕಾರದ ಪ್ರಧಾನಮಂತ್ರಿಗಳಾಗಿರ್ಬೋದು ಗೃಹಮಂತ್ರಿಗಳಾಗಿರ್ಬೋದು ಇದ್ರ ಬಗ್ಗೆ ಚಕಾರ ಇರೋದು ಅವರ ವಿರುದ್ಧ ನಮ್ಮ ಸಂಘಟನೆಯಿಂದ ಧಿಕ್ಕಾರ ಇದ್ದೀನಿ ಈ ಸಂದರ್ಭದಲ್ಲಿ ನಾನು ಅದೇ ರೀತಿ ಈ ಸಮುದಾಯದ ಸಮುದಾಯವನ್ನು ಪ್ರತಿನಿಧಿಸ್ತಾರಂಥ ಬಿ ಜೆ ಪಿ ಸಂಸದರಾಗಲಿ ಶಾಸಕರಾಗಲಿ ಜನಪ್ರತಿನಿಧಿಗಳಾಗಲಿ ಯಾವ ಒಂದು ಸ್ವಾಭಿಮಾನ ಅನ್ನೋದಿಲ್ಲ ಸ್ವಾಭಿಮಾನ ಮಾರಾಟ ಮಾಡ್ಕೊಂಡಿದ್ದಾರೆ ಇವರು ಈ ಸ್ವಾಭಿಮಾನ ಮಾರಾಟ ಮಾಡ್ಕೊಂಡಿರೋದರಿಂದರೆ ಇವತ್ತು ಮನುವಾದಿಗಳು ನಮ್ಮ ವಿರುದ್ಧ ಷಡ್ಯಂತ್ರಗಳನ್ನು ರೂಪಿಸಿ ನಮ್ಮನ್ನು ಮತ್ತೊಮ್ಮೆ ಇಂದಿನ ಕಾಲಕ್ಕೆ ದೂಡೋದಕ್ಕೆ ಪ್ರಯತ್ನಗಳು ಇದೆ ಇದು ಆದ್ರಿಂದ ಈ ಸಮುದಾಯ ದಲಿತ ಸಮುದಾಯ ಶ್ರೋ ಸಮುದಾಯ ಅಲ್ಪಸಂಖ್ಯಾತರು ಅಸಂಖ್ಯಾತರು ಸಂವಿಧಾನ ಸಂವಿಧಾನ ಬದ್ಧವಾಗಿ ಸಂವಿಧಾನವನ್ನು ನಾವು ರಕ್ಷಣೆ ಮಾಡಿಕೊಳ್ಳಿಲ್ಲ ಅಂತ ಹೇಳಿದ್ರೆ ನಮಗೆ ಇವತ್ತು ರಕ್ಷಣೆ ಇರೋದಿಲ್ಲ ಮುಂದಿನ ದಿನಗಳಲ್ಲಿ ಮತ್ತೆ ನಾವು ಸನಾತನ ಎಂತ ಏನು ಹೇಳ್ತಾರೆ ಆ ಕಾಲ ಧರ್ಮಕ್ಕೆ ನಾವು ಹೋಗ್ಬೇಕಾಗ್ತದೆ ನಾವು ತುಳಿತುಕೊಳ್ಕೊಡ್ಬೇಕಾಗ್ತದೆ ಆ ಅಂತ ಒಂದು ಪರಿಸ್ಥಿತಿ ಬಂದರೆ ಈ ಸಮುದಾಯಗಳಿಗೆ ಮತ್ತೆ ಮುಖಕ್ಕೆ ಮುಖಕ್ಕೆ ಮಡಿಕೆ ಬೆಂದಿಗೆ ಬರಿಕೆ ಕಟ್ಕೊಳ್ಳೋ ಅಂಥ ಸನ್ನಿವೇಶ ನಿರ್ಮಾಣ ಮಾಡೋದಕ್ಕೆ ಈ ಸರ್ಕಾರಗಳು ಇದೆ ಆದ್ದರಿಂದ ಈ ಸಮುದಾಯಗಳು ಎಲ್ಲರೂ ಒಕ್ಕೂಟಲಿಂದ ಈ ಒಂದು ಪ್ರತಿಭಟನೆಗಳು ಮಾಡ್ತಾ ಇದ್ದೀರಿ ದಲಿತರು ತನ್ನ ಸ್ವಾಭಿಮಾನದ ಕೆಚ್ಚನ್ನು ತೋರಿಸ್ಬೇಕಂತ ಹೇಳಿದ್ರೆ ಮತ್ತೊಮ್ಮೆ ತೋರಿಸ್ಬೇಕಾದ್ರೆ ಹದಿನೆಂಟು ನೂರ ಹದಿನೆಂಟನ್ನು ಅವ್ರು ಮತ್ತೊಮ್ಮೆ ಬಿ ಜೆ ಪಿ ಸರ್ಕಾರ ಆರ್ ಎಸ್ ಎಸ್ ಅವರು ನೆನಪು ಮಾಡ್ಕೋಬೇಕು ಮತ್ತೆ ಅದೇ ಅದೇ ಘಟನೆ ನಡೆದ್ರೆ ಇವರು ಈ ದೇಶದಲ್ಲಿ ಉಳಿಗಾಲ ಉಳಿಯೋದಕ್ಕೆ ಬಿಡೋದಿಲ್ಲ ಈ ದೇಶದಿಂದ ಅವರು ಹೊರಡಿಬೇಕಾಗ್ತದೆ ಹೊರ ರಾಜ್ಯ ಹೊರ ದೇಶದಿಂದ ಬಂದು ಇಲ್ಲಿರೋ ಅಂಥ ಮೂಲ ನಿವಾಸಿಗಳ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ನಾವು ಸಹಿಸ್ಕೊಂಡಿರೋದಕ್ಕೆ ಎಷ್ಟು ದಿನಕ್ಕೂ ಸಾಧ್ಯ ಇಲ್ಲ ಬಾಬಾ ಸಾಹೇಬ್ರು ನಮಗೆ ಪೆನ್ನನ್ನು ಕೊಟ್ಟಿದ್ದಾರೆ ಕಡ್ಗ ಕತ್ತಿಗಳ್ನ ಕೊಟ್ಟಿಲ್ಲ ನಮಗೆ ಕತ್ತಿಗಳು ಕತ್ತಿಗಳಿಡೋ ಕಾಲ ಸಾವಿರದ ಐನೂರ ಹದಿನೆಂಟರಲ್ಲಿ ಓಟೋಯ್ತು ಬಾಬಾ ಸಾಹೇಬ್ರ ಕತ್ತಿ ಕೊಟ್ಟಿಲ್ಲ ನಮಗೆ ಪೆನ್ ಕೊಟ್ಟಿದ್ದಾರೆ ಆ ಪೆನ್ನನ್ನೇನಾದ್ರೂ ನಾವು ಪಕ್ಕಕ್ಕಿಟ್ಟು ಮತ್ತೊಮ್ಮೆ ಹದಿನೆಂಟುನೂರ ಹದಿನೆಂಟನ್ನು ತೋರಿಸ್ಬೇಕು ಅಂತೇಳಿದ್ರೆ ಅವರು ಇದೇ ರೀತಿ ಮುಂದುವರಿಲಿ ಇಲ್ಲ ಅಂದರೆ ಇದಕ್ಕೆಲ್ಲ ತಡೆ ಒಡ್ಲಿ ಅಂತೇಳಿ ಈ ದಿನ ನಮ್ಮ ಸಂಘಟನೆ ಒತ್ತಾಯಿ ಒತ್ತಾಯ ಮಾಡ್ತಾ ಇದ್ದೀರಿ